You you ಬೆಳಗ್ಗೆ ಎಂಟು ಗಂಟೆ ಟೈಮ್, ಎಂಟು ಗಂಟೆ ಆಯ್ತು. ಇವತ್ತು ನಮ್ಮೂರಾಗ ಇಲ್ಲೇ ಒಂದು ಬುನಾದಿ ಕಲ್ಲು ತುಂಬಕ್ಕೆ ತೋಡೋದಲ್ಲ, ಜೆ ಸಿ ಬಿ ಎಲ್ಲ ತೆಗ್ದೋಗೈತೆ, ತುಂಬಾಕೆ ಬಂದೀವಿ. ಇನ್ನು ಅಲ್ಲೇ ಇದೀನ ಸೈಟಿನ ಹೋಗ್ತಾ ಇದೀವಿ ದಾರಿಗಿನ. ಇದು ಸೈಟ್ ಹೆಂಗೆ ನೋಡ್ರ ಬಂದ್ರೆ
ನೋಡ್ರಪ್ಪ ದೇಶ.
ದೊಡ್ಡದೈತೆ ಬಿಡೋದು.
ಹ್ಞೂ ದೊಡ್ಡದಪ್ಪ.
ಅಲ್ಲೇ ಸ್ವಲ್ಪ ಸ್ವಲ್ಪ ತುಂಬ್ಯಾರ ನೋಡೋದೆ, ಅಲ್ಲೋಟ್ ಅಲ್ಲೋಟ್ ತುಂಬ್ಯಾರಲ್ಲ.
ಹ್ಞೂ, ತುಂಬ ಇದು ಹಿಂಗೆ
ನಾವು ಅಲ್ಲಿ ಕಲ್ಲನ್ನು ತುಂಬಕ್ಕಾಗಿದ್ವಲ್ಲ.
ಊಟ್ರನ್ನ ಕರ್ಕೊಂಡು ತುಂಬ ಕಚ್ಚಿದ್ದಾತು.
ಹ್ಞೂ ಇನ್ನೊಬ್ರು ಯಾರು ಹಿಡ್ಕೊಂಬ
ಇವು ಎತ್ತ ಮನೆ ಎತ್ತಾಗಿದೆ, ಎಲ್ಲ ಕಡೆಗೆ ಹೋಗಿ ತಿರುಗ್ಬಿಡ ಹಂಗೆ ಹಂಗೆ ತಿರುಗಿ.
ಅಂದ್ರೆ ಏಕಿದ್ದಂಗೆ ಐತಿದ ಮನೆ, ಹೇಗೆ ಗೋಡೆಗಳು ಬಂದಂಗೆ ಅದಕ್ಕೆ ಹಂಗೆ ಕಾಣುತ್ತೆ.
ಅದು ಕಡಿಮೆ ಗೊತ್ತಾಗಲ್ಲ ಬರ್ರಿ.
ಇದು ಮನೆ ಯಾಕಡೆ ಇತ್ತ ಬಾಗ್ಲ ನಿತ್ತ ಬಾಗ್ಲ
ಹಾಂ,
ಏಯ್
ಗೊತ್ತಾಗವಲ್ದು.
ಬೀಸ್ ಮಠ ಕಟ್ಟಿದ ಮೇಲೆ ಗೊತ್ತಾಗದು ನೋಡು.
ಕಡಿಮೆ ಬಾರಿ ಹೆಂಗ
ಹಿಂಗೆ ಇತ್ತಾಗ ಆದಂಗೆ ಆಯ್ತು ನನಗೆ ಸರಿ. ಹಿಂಗೆ ಹಿಂಗೆ
ಡೋರ್ ಆ ಕಡೆಗೆ ಆದಂಗೆ ಐತಿ, ಮತ್ತೆ ಆ ಕಡೆಗೆ ಅಲ್ಲಿ ಗ್ಯಾಪ್ ಭಾಳ ಬಿಟ್ರ ಅದು, ಅಂಗಳ ಆ ಕಡೆಗೆ ಅಲ್ಲಿ ಬಿಟ್ರ ಅದು
ತುಂಬಿ ಕೊಟ್ಬಿಟ್ಟಾನ. ಬರೀ ಕೆಲಸ ಇದೆ, ದೊಡ್ಡ ದೊಡ್ಡ ಕಲ್ಸಿ.
ಮೂಲೆ ಹಾಕಿದಂಗೆ ಐತಿ. ಹೊಗೆ ನೋಡ್ರಿ, ದೊಡ್ಡ ದೊಡ್ಡ ಹೊಗೆ ನೋಡ್ರಿ ಫಸ್ಟ್.
ಇವು ಯಾ- ದೊಡ್ಡ ದೊಡ್ಡ ಇವ್ ತೆಗಿಯಕ್ಕೆ ನಾ ಇವು ಕಾಲಾಗದಲ್ಲ.
ದೊಡ್ಡ ಹೋಗೋದು ಬಿಟ್ರೆ ಮೂಲೆಲ್ಲ ಎದ್ದು ಬಿಡ್ತೈತಿ ದಬ ದಬ.
ಇಲ್ಲಿ ದೊಡ್ಡ ದೊಡ್ಡ ತೆಗಿಯಕ್ಕೆ ಅಂತ ಇಲ್ಲ ನೋಡಿ.
ಯಾವ
ಇಲ್ಲದಲ್ಲ ಇವು ಎರಡು, ಇದು ಒಂದು ಮುಂದ್ಲದು, ಅದು ಒಂದು ಆ ಕಡೆ ಅಲ್ಲಿ ಆ ಕಡೆ ಅದು ಏನು ಸಂಜೆ ಹೋದಾಗತ್ತಲ್ಲ, ಅದು ಎರಡು ಏನಾಗೈತಲ್ಲ.
ಲ್ಯಾ ಆಮೇಲೆ ಲೆವೆಲ್ ಮಾಡ್ಕೊಂಡು ಹೇಳಿದ್ರದ್ ಬಾಣ, ಲೆವೆಲ್ ಮಾಡ್ಕೊಂಡು ಹೇಳಿದ್ರದ್ ಬಾ ಮಣ್ಣು ಹೇಳಕ್ಕಾಗ.
ಹಾಂ, ಅಲ್ಲಿ ಬಿಡಪ್ಪ, ಇದು ಇದನ್ನ ಮುಂದೆ ಕಲ್ ದಬ್ಬಕೈತೆ.
ಮತ್ತೆ ತುಂಬ
ಹ್ಞೂ
ಸೆಂಟ್ರಿ ಸಿಕ್ಕಂಡತ್ ಬಾ ಇದು ಸೆಂಟ.
ಹ್ಞೂ ಅದನ್ನ ಎತ್ತಾಗರ್ ಕಳ್ಸಕ್ಕೆ.
ಏ ಸೆಂಟ ಇದು ಸಿಕ್ಕಂಬಿಡದ ಬೇಸ.
ಏ ಎತ್ತಾಗರ್ ಕಳ್ಸಕ್ಕೆ ಇತ್ತಾಗ ತಕೊಂಬಿಡು ಮತ್ತೆ ಹೆಂಗಾರ.
ನಿಮ್ದೇನು ಹೇಳಿದ್ರೆ ಇನ್ನೂ ಸಾಕೋದ್ರ
ಫೋನ್ನಾಗ ಹೇಳ್ತೀರಿ ಹಂಗ ಮೂವರು ಹೋಗ್ಯಾರ್ರಿ, ನಾಲ್ವರು ರೊಕ್ಕ ರೂಪಾಯಿ ಫಸ್ಟ್ ಕಡೆ ಹೋಗಿ
ಒಬ್ಬ ಏಯ್
ಎದಕ್ಕೆ ರೊಕ್ಕ ಎದಕ್ಕೆ ಹೋಯ್ತು?
ಹ್ಞೂ ಹ್ಞೂ
ಹೋಯ್ತ್ರಿ. ಆಗಲೇ
ಏಯ್ ಸಿಕ್ಕಂಬಿಡದ ಬೇಸಾಗಿದೆ.
ಏನ ಮಾಡಕ್ಕಪ್ಪ ಮತ್ತೆ ಈಗ ಎತ್ತ ಎರಡು ಒಟ್ಟಿಗೆ ಬಿಡೋದು
ಹಿಂಗೆ ಹತ್ತಿರುವ ನೋಡ ಬರುತ್ತೆ.
ನೋಡ. ಹೋಗಿ ರೊಕ್ಕಸ್ ಮಗ ಅವ್ನು ಅವ್ನು ಹಂಗಂತಾನಲ್ಲ.
ಏ ಕೆಲಸ ಆಗೋದು ಬರ ಇದು. ಒಡೆಗಳ ಕೊಲ ತಗೊಳಕ್ ನೋಡಿ.
ಹೇಳಪ್ಪ ಅದಕ್ಕೆ
ಹ್ಞೂ
ಅಲ್ಲೇ ಮೂಲಿಗೆ ಹಾಕೋಣ, ಅಲ್ಲೇನಾ? ಅಲ್ಲೇ ಮೂಲಿಗೆ ಹೋಗಿ ಅಣ್ಣ.
ಏ ಅದು ಕೆಲಸ ಬಾಣ. ಇಲ್ಲಿಂದ ಹೇಳಿ ಹೇಳಿ ಫಸ್ಟ್ನೇ ಲೇಯರ್ ಹಾಕ್ಯದಾಗೈತಿ. ಬರಿಗಾಲ್ ತುಂಬ್ಕೊಂಡು ಬಂತಲೆ ಮಣ್ಣು ಎಳ್ಯಾಕೈತ್ರ ಅಣ್ಣಾರ್. ಈ ಬುನಾದಿ ಹಾಕೊಂಡು ಮೇನ್ ದೊಡ್ಡ ಬುನಾದಿ ಹೋದ್ರೆ ಇವು ತೊಡಗಲ್ಲ, ಅವೆಲ್ಲ ಮೇಲೆ ಮೇಲೆ ಅದಾವ ತಟ್ಟೊಟ್ಟಿಗೆ. ಕಲ್ಲು ದೂರ ಹಾಕತ್ ಗೌಡ್ರಿ, ಮತ್ತೆ ಕಲ್ಲು ದೂರ ಅದಾವು, ದೊಡ್ಡವು ಅದಾವು, ವಜ್ಜಿ ಅದಾವು, ಹಾಕ್ಬೇಕಾ ಮತ್ತೆ. ಬರ್ರಿ ಬರ್ರಿ ಮತ್ತೆ. ಈ ಬುನಾದಿ ಅಲ್ಲಿ ಮಟ್ಟ ಫಿನಿಶಿಂಗ್, ಇದು ಇಲ್ಲಿ ಮಟ್ಟ ಫಿನಿಶಿಂಗ್.
ಇನ್ನು ಆ ಕಡೆ ಏನೈತಿನ ಏನು ಹಿಡ್ಕೊಂಡೈತಿ ಏನಣ್ಣ ಬಿಸಿಲ ಭಾಳ ಮಾಡೋದಾಕತ್ತೆ ಬೆಳಗ್ಗೆ ಬರ್ಲದ್ರ.
ಅಯ್ಯ ಇದು ಏನೋ ಗಾಳಿ ಐತಿ ಕಾಣ ಬರಲ್ಪ.
ಅದೇ ಮತ್ತೆ ಇವತ್ತಿನ ಗಾಳಿ ಬೇಸಾಡ್ತೀನ.
ಗಾಳಿ ಇಲ್ಲದ ನೋಡ್ಬೇಕಾಯ್ತು ನಿನ್ನೆ.
ನಾಳೆ ಗಮ್ಮಕ್ಕತ್ ಬಾ,
ಹಾ
ಓ
ನಾಳೆ ಗಮ್ಮಕ್ಕತ್.
ಯಾಕೆ
ಮಡಿ ಮೇಲಿಂದ ಬಂತಲ್ಲ ಇರ್ಲ ಮೇಲೆ
ಸರ್ ಬರ್ತಾನಂತಿ ನಾಳೆಗೆ?
ಅಯ್ಯ ಅಲ್ಲ, ನಿನ್ಗೆ ಇವತ್ತು ನಿನಗೆ ತುಂಬೇನಲ್ಲ ತುಂಬೆ ನಿನ್ನ ಸಾಯಂಕಾಲ ಐತಿ.
ದಿನ ಗುಡ್ದ ಮೇಲೆ ನಾಳೆ ಇನ್ನೊಂದು ನಾಲ್ಕು ಪುಟ್ಟಿ ಆಗಿ ಮುಗ್ಸೋಣ.
ಮೂರು ಕಾಲು ಜಾಸ್ತಿ ಐತಿ.
ಗೌಡ್ರೆ ಹಾಯ್. ಎರಡು ಥರ ಹಾಕಿ ಮುಗಿಸಿ ಒಂದು ಸ್ಟೆಪ್ ಅಲ್ಲಿ ಒಂದು ನಾಲ್ಕು ಪೀಸ್ ಪೀಸ್ ಅವು ಎರಡು ಸ್ಟೆಪ್ ಆಗೈತೆ.
ಬಿಟ್ಟಾನ.
ನಾಳೆ ನೋಡೋಣ, ಏನು ಟೈಮ್ ಆತಲೆ ಒಂದು ಮುಕ್ಕಾಲು ಹಾಕಿ ಬಂತಲೆ ಇವತ್ತಿಗೆ ಕ್ಲೋಸ್ ಮಾಡ್ತಾ ಟೈಮ್ ಆಯ್ತಲ್ಲ. ಚಲೋ ಚಲೋ, ಇವತ್ತಿಗೆ ವಾರ್ತಾ ನೇರ ಪ್ರಸಾರ.